ಅರ್ಥ ಆಗೋ ತರ ಕ್ವಶನ್ ಕೇಳಬೇಕು.
ಸೊ ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಸಿಟಿ ಫಸ್ಟ್ ನ್ಯೂಸ್. ಸ್ನೇಹಿತರೆ, ಕಾಂಗ್ರೆಸ್ ಪಕ್ಷದ ಕಚೇರಿ ಮುಂದೆ ನಾನಿದ್ದೇನೆ. ಸಾಕಷ್ಟು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ನನ್ನ ಜೊತೆ ಇದ್ದಾರೆ. ವಿಶೇಷವಾಗಿ ಪದವೀಧರರ ವಿಭಾಗದಿಂದ ನಟರಾಜ್ ಗೌಡ ಸರ್ ಅವರಿಗೆ ಒಂದು ಉತ್ತಮವಾದ ಒಂದು ಸ್ಥಾನವನ್ನು ಕೊಟ್ಟಿಲ್ಲ ಎನ್ನುವುದಕ್ಕೆ MLC ಕೂಡ ತಪ್ಪಿಸಿದ್ರು. ತದನಂತರ ಮಂಡಳಿಯನ್ನು ಕೂಡ ತಪ್ಪಿಸಿದ್ದ ಕಾರಣಕ್ಕೆ ಪದವೀಧರರ ವಿಭಾಗದಿಂದ ಒಂದಿಷ್ಟು ಕಾರ್ಯದರ್ಶಿಗಳು ನನ್ನ ಜೊತೆ ಇದ್ದಾರೆ. ಅವರೊಂದಿಗೆ ನೇರವಾಗಿ ಮಾತನಾಡುತ್ತಾ ಹೋಗ್ತೀನಿ. ಸರ್, ನಮಸ್ಕಾರ.
ನಮಸ್ತೆ, ಹೇಳಿ.
ಸರ್, ಯಾಕೆ ಇಲ್ಲಿ ಸೇರಿದ್ದೀರಾ ಮತ್ತೆ ಏನ್ ಉದ್ದೇಶದಿಂದ ಸೇರಿದ್ದೀರಾ ಸರ್?
ಇಲ್ಲಿ ಮುಖ್ಯವಾಗಿ ಇಲ್ಲಿ ಸೇರಿರೋದು, ನಾವು ಇವತ್ತು DCM ಸಾಹೇಬರನ್ನ ಭೇಟಿ ಮಾಡಿ ನಟರಾಜ್ ಗೌಡರಿಗೆ ಒಂದು ನಿಗಮ ಮಂಡಳಿಯಲ್ಲಿ ಉತ್ತಮ ಸ್ಥಾನಮಾನಗಳನ್ನ ಕಲ್ಪಿಸಿಕೊಡ್ಬೇಕು ಅಂತೇಳಿ ಒಂದು ಮನವಿ ಕೊಡ್ಲಿಕ್ಕೋಸ್ಕರ ಬಂದಿದ್ದೇವೆ. ಸೊ ಇದು ಮನವಿ ಕೊಡೋ ಲೆವೆಲ್ ಇರೋದು ಹೋಗ್ಬಾರ್ದಾಗಿತ್ತು. ಯಾಕಂದ್ರೆ ಅವರು ಕಳೆದ 25 ವರ್ಷದಿಂದ ಕೂಡ ಕಾಂಗ್ರೆಸ್ನಲ್ಲಿ ಕೆಲಸ ಮಾಡಿದ್ದಾರೆ. ವಿದ್ಯಾರ್ಥಿ ಜೀವನದಲ್ಲೂ ಕೂಡ ಅವರ ಜೀವನನ ಮುಡುಪಾಗಿಟ್ಟಿದ್ದಾರೆ. ಸೊ ಆಗ ನೋಡಿದಾಗ ಅವರು MLC ಅನ್ನೋ ಒಂದು ಪೋಸ್ಟ್ಗೆ ಕೂಡ ಅವರು ಅರ್ಹರಾಗಿದ್ರು. ಓಕೆ, ಆಮೇಲೆ ಈಗ ನಿನ್ನೆ ಮೊನ್ನೆ ಬಿಟ್ಟಂತ ಒಂದು ಲಿಸ್ಟ್ ಅಲ್ಲಿ, ನಿಗಮ ಮಂಡಳಿಯ ಲಿಸ್ಟ್ ನಲ್ಲಿ ಅವ್ರ ಹೆಸರು ಕೂಡ ಬಂದಿಲ್ಲ. ಬಂದಿತ್ತಂದ್ರೆ ಅವರು ಉಪಾಧ್ಯಕ್ಷರಾಗಿ ಬಾಲಭವನಕ್ಕೆ ನಮ್ಮ DCM ಅವರು ಅಥವಾ CM ಅವರು ರೆಫರ್ ಮಾಡಿದ್ರು. ಬಟ್ ಅವ್ರು ವರ್ಕ್ ಮಾಡಿರೋಂಥ 25 ವರ್ಷದ ಸಂಘಟನೆ ಇದೆ ಅಲ್ಲ ಅವ್ರದ್ದು, ಅದಕ್ಕೆ ಅದು ಉಪಾಧ್ಯಕ್ಷರ ಒಂದು ವೈಸ್ ಚೇರ್ಮನ್ ಅಂತ ವೆಯ್ಟೇಜ್ ಕೊಡಲ್ಲ ಅಂತ ನಾವು ಗ್ರಾಜುಯೇಟ್ಸ್ ಅಲ್ಲಿ ನಮಗೆ ಅನಿಸ್ತಾ ಇದೆ. ಸೊ ಇದನ್ನ ನಾವು DCM ಅವ್ರನ್ನ ಭೇಟಿ ಮಾಡಿ ಅವ್ರ ಗಮನಕ್ಕೆ ತಂದು ನಮ್ಮ ನಟರಾಜ್ ಗೌಡ್ರವರಿಗೆ ಒಂದು ಉತ್ತಮವಾದಂತಹ ಸ್ಥಾನಮಾನ ಕಲ್ಪಿಸ್ಕೊಡ್ಬೇಕು, ವೈಸ್ ಇದು ಚೇರ್ಮನ್ ಮಾಡುವ ಮುಖಾಂತರ ಅಂತ ನಮ್ಮ ಒಂದು ಮನವಿ.
ಸರ್, ಈಗ DCM ಹತ್ರ ತಾವು ಅರ್ಜಿಯನ್ನ ತಗೊಂಬಂದಿದ್ದೀರಾ, ಸಹಕರಿಸ್ತಾರ ಅಂತ ನಂಬಿಕೆ ಇದೆಯಾ ಸರ್?
ಖಂಡಿತ ಸಹಕರಿಸ್ತಾರೆ DCM ಸಾಹೇಬ್ರು. DCM ಸಾಹೇಬ್ರು, DK Shivakumar ಸಾಹೇಬ್ರು ಯಾವಾಗ್ಲೂ ಅಷ್ಟೇ ಪಕ್ಷದ ಕಾರ್ಯಕರ್ತರಿಗೆ ಹೇಳೋದು ಒಂದು ಕಿವಿ ಮಾತು ಏನು ಅಂತಂದ್ರೆ, ತಮ್ಮ ಇಷ್ಟಕ್ಕೆ ತಾವು ಸಂಘಟನೆಯಲ್ಲಿ ತೊಡ್ಕೊಳ್ರಿ, ಪಕ್ಷ ತಾನಾಗಿಯೇ ತಮ್ಗೆ ಅವಕಾಶಗಳನ್ನ ಮಾಡಿಕೊಡುತ್ತೆ ಅಂತ ಯಾವಾಗ್ಲೂ ಹೇಳ್ತಾ ಇರ್ತಾರೆ. ಅದೇ ರೀತಿನೇ ಆ ಒಂದು ಧ್ಯೇಯದೊಂದಿಗೆನೆ ನಟರಾಜ್ ಸರ್ ಅವರು ಕಳೆದ 25 ವರ್ಷದಿಂದ ಈ ಪಕ್ಷಕ್ಕೋಸ್ಕರ ದುಡಿದಿದ್ದಾರೆ, ಯಾವುದೇ ಎಕ್ಸ್ಪೆಕ್ಟೇಷನ್ಸ್ ಇಲ್ದಿರ. ಆದ್ರೆ ಎಲ್ಲ ನಾಯಕರು ಇಲ್ಲಿ ಹೇಳುವಂತದ್ದು ಒಂದು ಮಾತು, ಏನು ಪಕ್ಷಕ್ಕೆ ದುಡಿರಿ, ಸ್ಥಾನಮಾನ ತಾನಾಗಿ ತಾನೇ ಬರುತ್ತೆ ಅಂತ. ಆದ್ರೆ ಇನ್ನು ಎಷ್ಟು ವರ್ಷ ದುಡಿಬೇಕು ನಟರಾಜ್ ಗೌಡ ಸರ್ ಅನ್ನೋದು ಒಂದು. ಸೊ ಈಗ ಬರುವಂತ ಮುಂದಿನ ಪೀಳಿಗೆಯ ಕಾರ್ಯಕರ್ತರಿಗೆ ಒಂದು ಅನುಮಾನ ಶುರುವಾಗ್ಬಿಡುತ್ತೆ ಇದರಿಂದ. ನಟರಾಜ್ ಗೌಡ ಸರ್ ಅಂತವ್ರೆ 25 ವರ್ಷ ಪಕ್ಷಕ್ಕೋಸ್ಕರ ದುಡಿಯೋರು, ಅವ್ರಿಗೆ ಯಾವುದೇ ಸ್ಥಾನಮಾನ ಸಿಕ್ಕಿಲ್ಲ ಅಂತಂದ್ರೆ, ಇನ್ನು ನಾವು ಯಂಗರ್ ಜನರೇಷನ್ ಅವರು ಈಗ ಪಕ್ಷಕ್ಕೋಸ್ಕರ ಸಂಘಟನೆಯಲ್ಲಿ ತೊಡಕೊಂಡ್ರೆ ನಮ್ಗೆ ಸ್ಥಾನಮಾನಗಳು ಸಿಗ್ತಾವ? ನಾವು ಪಕ್ಷಕ್ಕೋಸ್ಕರ ಕೆಲಸ ಮಾಡ್ಬೇಕಾ ಬೇಡವಾ ಅನ್ನೋ ಅನುಮಾನ ಕೂಡ ಹುಟ್ಬಿಡುತ್ತೆ ಕಾರ್ಯಕರ್ತರಲ್ಲಿ. ಸೊ ಅಂತ ಅನುಮಾನಕ್ಕೆ ಎಡೆ ಮಾಡಿಕೊಡದೆ ಪಕ್ಷದ ಹೈಕಮಾಂಡ್ಗೆ ನಾವು ಪದವೀಧರ ವಿಭಾಗದ ವತಿಯಿಂದ ರಿಕ್ವೆಸ್ಟ್ ಮಾಡೋದೇನು ಅಂತಂದ್ರೆ, ನಟರಾಜ್ ಗೌಡ ಸರ್ಗೆ ಅವರ ಶ್ರಮಕ್ಕೆ ತಕ್ಕಂತೆ ಪ್ರತಿಫಲವನ್ನ ನೀಡಬೇಕು ಅನ್ನೋದು ನಮ್ಮ ಮನವಿ.
ಸೊ ಮೇಡಮ್, ತಾವು ಕೂಡ ಬಂದಿದ್ದೀರಾ. ನಟರಾಜ್ ಗೌಡ ಸರ್ನ ಯಾಕೆ ಮಂಡಳಿಯಲ್ಲಿ ಈಗ ನೇಮಕ ಮಾಡಬೇಕು?
ಅವರಂತ ಒಂದು ಸಿಂಪಲ್ ಎಜುಕೇಟೆಡ್ ಮತ್ತೆ ಬೇರೆಯವ್ರನ್ನ ಅರ್ಥಕೊಂಡು ಜೊತೆಯಲ್ಲಿ ಒಗ್ಗೂಡಿಸ್ಕೊಂಡೋಗಿ, ಆಮೇಲೆ ನಮ್ಮ ಪಾರ್ಟಿಗೆ, ಅವರು ಕಾಂಗ್ರೆಸ್ ಪಾರ್ಟಿಗೆ 25 ವರ್ಷ ಕೊಟ್ಟಿದ್ದಾರೆ. ಆಮೇಲೆ ಕಾಂಗ್ರೆಸ್ ಅಂದ್ರೇನೆ ಬೇರೆಯವರ ಹಕ್ಕು ಮತ್ತೆ ಅಧಿಕಾರಕ್ಕಂತ ನಿಂತಿರುವಂತ ಪಕ್ಷ, ಏಕೈಕ ಪಕ್ಷ ಕಾಂಗ್ರೆಸ್ ಪಕ್ಷ. ಸೊ ಜನಸಾಮಾನ್ಯರಿಗೆ ತಲುಪಿಸ್ತಿರುವಂತ ಒಂದು ಎಲ್ಲಾ ತರ ಫೆಸಿಲಿಟೀಸ್ ನ ನಮ್ಮ ಅಧ್ಯಕ್ಷರಿಗೆ ಅವರು ಕೊಡ್ಬೇಕು ಅನ್ನೋದೊಂದು ನಮ್ಮೆಲ್ಲರ ಮನವಿ. ನಮ್ಮೆಲ್ಲರಿಂದ ಅವ್ರಿಗೆ ನಾವು ಒಂದೇ ಕಳಕಳಿಯಾಗಿ ವಿನಂತಿಸ್ಕೊಳ್ಳೋದೇನೆಂದ್ರೆ, ನಮ್ಮ ಅಧ್ಯಕ್ಷರಿಗೆ ಸ್ಥಾನಮಾನನ ಕೊಡ್ಬೇಕು ಅಂತ ನಾವು ಸಿಎಂ ಸಾಹೇಬ್ರಿಗೂ DCM ಸಾಹೇಬರಲ್ಲಿ ನಾವು ವಿನಂತಿಸ್ಕೊಳ್ತಾ ಇದೀವಿ ಸರ್.
ನೆಕ್ಸ್ಟ್ ಯಾರಾದ್ರೂ ಮಾತಾಡ್ತೀರಾ?
ರವಿ ಸರ್ ಮಾತಾಡಿ.
ಸರ್, ತಾವು ಕೂಡ ಇಲ್ಲಿ ಬಂದಿದ್ದೀರಾ. ಸೊ ಈ ಒಂದು DCM ಅವ್ರಿಗೆ ಮನವಿ ಕೊಡ್ತಿದ್ದೀರಾ. ಸೊ ಮನವಿಗೆ ಸ್ಪಂದಿಸ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ ಸರ್?
ಮನವಿಗೆ ಸ್ಪಂದಿಸ್ತಾರೆ ಅನ್ನುವಂತ ಒಂದು ಭರವಸೆ ನಮಗಿದೆ. ಯಾಕೆ ಅಂತಂದ್ರೆ ಯಾವುದೇ ರೀತಿ ಜವಾಬ್ದಾರಿ ಕೊಟ್ಟರು ನಮ್ಮ ರಾಜ್ಯಾಧ್ಯಕ್ಷರಾದಂತ, ಪದವೀಧರರ ವಿಭಾಗದ ರಾಜ್ಯಾಧ್ಯಕ್ಷರಾದಂತ ನಟರಾಜ್ ಗೌಡರು ಸಮರ್ಥರಿದ್ದಾರೆ. ಆಮೇಲೆ ಅವ್ರಿಗೆ ತಾಳ್ಮೆ ಇದೆ, ಕಾದಿದ್ದಾರೆ ಇಷ್ಟು ವರ್ಷ. ಆಮೇಲೆ ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಒಂದುಗೂಡಿಸ್ಕೊಂಡು ಹೋಗುವಂತ ಒಂದು ಮನೋಭಾವ ನಮ್ಮ ನಟರಾಜ್ ಗೌಡ ಸರ್ಗಿದೆ. ಹಾಗಾಗಿ ಅವ್ರಿಗೆ ನಾವು ಎಲ್ಲ ಪದವೀಧರರ ವಿಭಾಗದಿಂದ ಕೇಳ್ಕೊಳ್ಳೋದೇನೆಂದ್ರೆ, ಒಂದು ಉನ್ನತವಾದಂತಹ ಸ್ಥಾನ ನಮ್ಮ ರಾಜ್ಯಾಧ್ಯಕ್ಷರಿಗೆ ಅವ್ರು ಕೊಟ್ರೆ ನಾವು ಅವ್ರ ಹಿಂದೆ ಎಲ್ಲ ಫಾಲೋವರ್ಸ್ ಆಗಿ ಹೋಗೋದಕ್ಕೆ ನಮಗೂ ಒಂದು ಭರವಸೆ ಇರುತ್ತೆ. ನಾಳೆ ಮುಂದೆ ನಮ್ಗೊಂದು ಸ್ಥಾನಮಾನಗಳು ಸಿಗುತ್ತೆ. ಯಾಕಂದ್ರೆ ನಮ್ಮ ನಟರಾಜ್ ಗೌಡರು ಯಾರನ್ನೂ ಸಹ ಕೈ ಬಿಟ್ಟಿಲ್ಲ. ಪದವೀಧರರ ವಿಭಾಗ ಒಂದು ರೂಟ್ ಲೆವೆಲ್ ಇಂದ ಎತ್ಕೊಂಡ್ಬಂದು ಇವತ್ತು ಕರ್ನಾಟಕದಲ್ಲಿ ಬೃಹದಾಕಾರವಾಗಿ ಹೆಮ್ಮರವಾಗಿ ಬೆಳೆದಿದೆ. ಎಲ್ಲಾ ಕ್ಷೇತ್ರಗಳಲ್ಲೂ, ಎಲ್ಲಾ ಕಡೆನೂ, ಎಲ್ಲಾ ಜಿಲ್ಲೆಗಳಲ್ಲೂ ಪದವೀಧರರ ವಿಭಾಗ ತನ್ನ ಸ್ಥಾನಮಾನವನ್ನು ಉಳಿಸ್ಕೊಂಡು ಕೆಲಸ ಮಾಡ್ತಾ ಇದೆ. ಎಲ್ಲ ಪದವೀಧರನ್ನ ಒಗ್ಗೂಡಿಸಿ ಕರ್ಕೊಂಬಂದು ಕೆಪಿಸಿಸಿಲಿ ಬನ್ನಿ, ನೀವು ನಮ್ ಜೊತೆಗಿರಿ, ಕೆಪಿಸಿಸಿ ನಿಮ್ ಜೊತೆಗಿರುತ್ತೆ ಅನ್ನೋದನ್ನ ಮನದಟ್ಟು ಮಾಡ್ಕೊಟ್ಟಿರೋದು ನಮ್ಮ ನಟರಾಜ್ ಗೌಡರು. ಹಾಗಾಗಿ ನಾವೆಲ್ಲ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂದ್ರೆ, ನಮ್ ನಟರಾಜ್ ಗೌಡರಿಗೆ ಉತ್ತಮವಾದಂತ ಉನ್ನತವಾದಂತ ಸ್ಥಾನಮಾನವನ್ನು ಕೊಟ್ರೆ, ನಟರಾಜ್ ಗೌಡರು ಬಹಳ ಬಹಳ ಅಂದ್ರೆ ಬಹಳ ಸಮರ್ಥರಿದ್ದಾರೆ, ತಾಳ್ಮೆ ಇದೆ ಅವ್ರಿಗೆ, ಸಂಯಮ ಇದೆ. ಆಮೇಲೆ ಯಾರನ್ನೂ ಸಹ ಅವರು ದ್ವೇಷಿಸಲ್ಲ, ಯಾರಿಗೂ ಸಹ ಒಂದು ಒರಟಾಗಿ ಮಾತಾಡಲ್ಲ. ಆಮೇಲೆ ಯಾರನ್ನೂ ಸಹ ಅವರು ನಮ್ಮವರು, ಸಹೋದರರು, ನಮ್ಮ ಸಹೋದರಿಯರು ಅನ್ನೋ ರೀತಿಲಿ ನಡೆಸ್ಕೊಂಡು ನಮಗೆ ಬಹಳ ಅಂದ್ರೆ ಪದವೀಧರರ ವಿಭಾಗನ ಎತ್ತೋದಕ್ಕೆ ಬಹಳ ಪ್ರಯತ್ನ ಪಟ್ಟಿದ್ದಾರೆ. ಹಾಗಾಗಿ ನಮ್ಮ ನಟರಾಜ್ ಗೌಡ್ರ ಸರ್ಗೆ ನಮ್ಮೆಲ್ಲರ ಮನವಿ ಏನಂದ್ರೆ, ಒಂದು ಉತ್ತಮವಾದಂತ ಉನ್ನತವಾದಂತ ಸ್ಥಾನಮಾನ ಕೊಟ್ರೆ ನಮ್ಗೆಲ್ರಿಗೂ ಖುಷಿ ಆಗುತ್ತೆ ಅಂತ ಕೇಳ್ತೀನಿ.
ಸೊ ವೀಕ್ಷಕರೇ, ನೋಡಿದ್ರಲ್ಲ, ಸೊ ಇದಾಗಿತ್ತು ಪದವೀಧರರ ಕ್ಷೇತ್ರದ. ಮಾತಾಡ್ತೀರಾ? Okay, closing PTC.
One minute.